ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ lokesh kalkuni, Mandya ಜಿಲ್ಲಾ ಪೊಲೀಸ್. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಪರಿಚಯಿಸುತ್ತಿರುವ ಸ್ಥಳ ನಮ್ಮ ಮಳವಳ್ಳಿ ತಾಲೂಕಿನ ಪೊಲೀಸ್ ಸಮುಚ್ಚಯ. ಅಂದರೆ ಮಳವಳ್ಳಿ ಟೌನಿನಲ್ಲಿ ಎರಡು ಪೊಲೀಸ್ ಠಾಣೆಗಳು, ಎರಡು ಕಚೇರಿಗಳಿವೆ. ಅವುಗಳಲ್ಲಿ ಮುಖ್ಯವಾಗಿ ನಮ್ಮ ಮಳವಳ್ಳಿ ಪೊಲೀಸ್ ಠಾಣೆ ಇದು. ಇದು ನಮ್ಮ ಮಳವಳ್ಳಿ ಪೊಲೀಸ್ ಠಾಣೆ. ಅಂದರೆ ನಮ್ಮ ಮಳವಳ್ಳಿ ಎ ಸರ್ಕಲಿಂದ ಕೊಳ್ಳೇಗಾಲಕ್ಕೆ ಹೋಗುವ ರಸ್ತೆಯಲ್ಲಿ ಬಲಭಾಗದಲ್ಲಿರುವಂಥ ಠಾಣೆ ಮಳವಳ್ಳಿ ಟೌನ್ ಪೊಲೀಸ್ ಠಾಣೆ ಇದು. ನಂತರ ಆ ಠಾಣೆಯ ಎಡಭಾಗಕ್ಕೆ ಬಂದರೆ ಇಲ್ಲಿ ನಮ್ಮ ಮಳವಳ್ಳಿ ಗ್ರಾಮಾಂತರ ಪೊಲೀಸ್ ಠಾಣೆ ಹಾಗೂ ನಮ್ಮ ಮಳವಳ್ಳಿಯ ಉಪವಿಭಾಗದ ಕಚೇರಿ ಅಂದರೆ DYSP office ಹಾಗೂ ಮಳವಳ್ಳಿ ಗ್ರಾಮಾಂತರ ಪೊಲೀಸ್ ಠಾಣೆ ಮತ್ತು ಆರಕ್ಷಕ ವೃತ್ತ ನಿರೀಕ್ಷಕರ ಕಚೇರಿ ಅಲಗೂರು ವೃತ್ತ. ಇಷ್ಟು ಕಚೇರಿಗಳು, ಎರಡು ಪೊಲೀಸ್ ಠಾಣೆಗಳು ಈ ಒಂದು ಮಳವಳ್ಳಿಯ ಪೊಲೀಸ್ ಸಮುಚ್ಚಯದಲ್ಲಿ ಕಂಡುಬರುವಂಥದ್ದು. ಇಲ್ಲೇ ಅದರ ಪಕ್ಕದಲ್ಲಿ ಇಂದಿರಾ ಕ್ಯಾಂಟೀನ್ ಕೂಡ ಇದೆ. ಇದು ನಮ್ಮ ಪೊಲೀಸ್ ಸಮುಚ್ಚಯ ಮಳವಳ್ಳಿ ತಾಲೂಕು. ನಮ್ಮ ಮಳವಳ್ಳಿ ತಾಲೂಕಿನಲ್ಲಿ ಮತ್ತೆ ಹಲಗೂರಲ್ಲಿ ಒಂದು ಪೊಲೀಸ್ ಠಾಣೆ ಇದೆ, ಬೆಳಕವಾಡಿಯಲ್ಲಿ ಒಂದು ಪೊಲೀಸ್ ಠಾಣೆ ಇದೆ, ಹಾಗೆಯೇ ನಮ್ಮ ಕಿರುಗಲ್ಲಲ್ಲೂ ಕೂಡ ಒಂದು ಪೊಲೀಸ್ ಠಾಣೆ ಇದೆ. ಆದರೆ ಟೌನ್ಲಿರುವಂಥದ್ದು ಎರಡು ಕಚೇರಿ, ಒಂದು DYSP ಕಚೇರಿ, ಇನ್ನೊಂದು ಆರಕ್ಷಕ ವೃತ್ತ ನಿರೀಕ್ಷಕರ ಕಚೇರಿ ಹಲಗೂರು ವೃತ್ತ, ಮಳವಳ್ಳಿ ಗ್ರಾಮಾಂತರ ಪೊಲೀಸ್ ಠಾಣೆ ಹಾಗೂ ಇಲ್ಲಿ ಬರುವಂಥದ್ದು ಮಳವಳ್ಳಿ ಪೊಲೀಸ್ ಠಾಣೆ, ಟೌನ್ ಪೊಲೀಸ್ ಠಾಣೆ. ನಮಸ್ಕಾರ ಸ್ನೇಹಿತರೆ.